ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಮೂವತ್ತ್ಮೂರನೇ ಡೋಸ್ ಸ್ಪ್ರೇ ಮಾಡಿದ್ದೇವೆ. ಅದು ಕಡಿಮೆ ಖರ್ಚಿನಲ್ಲಿ ಓಲ್ಡ್ ಇನ್ಸೆಕ್ಟಿಸೈಡ್ ಮತ್ತು ನ್ಯೂ ಫಂಗಿಸೈಡ್ ಕಾಂಬಿನೇಷನ್ ರೂಪದಲ್ಲಿ ಸ್ಪ್ರೇ ಮಾಡಿದ್ದೇವೆ. ಅದು ಯಾವುದಂತ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ತುಂಬ ಜನ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಗೆಳೆಯರೇ, ನಮ್ಮ ಮೆಣಸಿನಕಾಯಿ ತೋಟದಲ್ಲಿ ಹಸಿರು ದೋಮ, ಸ್ವಲ್ಪ ಪ್ರಮಾಣದ ತ್ರಿಪ್ಸು ಮತ್ತು ಬಿಳಿ ದೋಮ ಕಂಡುಬಂದ ಕಾರಣ ಅದರ ನಿವಾರಣೆಗೆ ಕಡಿಮೆ ಖರ್ಚಿನಲ್ಲಿ ಬಳಸಬಹುದಾದ ಔಷಧ ರೋಗರನ್ನು ಸ್ಪ್ರೇ ಮಾಡಿದ್ದೇನೆ. ಈ ರೋಗರ್ನಲ್ಲಿ ಡೈಮ್ಯೂಥೇಟ್ ಮೂವತ್ತು ಪರ್ಸೆಂಟ್ ಇ ಸಿ ಎಂಬ ಟೆಕ್ನಿಕಲ್ ಇರುತ್ತದೆ. ಇದೇ ನಮ್ಮ ಕಾಂಬಿನೇಷನ್ನಲ್ಲಿ ಓಲ್ಡ್ ಇನ್ಸೆಕ್ಟಿಸೈಡ್. ಗೆಳೆಯರೇ, ಈ ಎಲ್ಲ ರೀತಿಯ ಥ್ರಿಪ್ಸ್ ಕಂಟ್ರೋಲಿಗೆ ಮೊದಲು ರೆಕಮೆಂಡ್ ಇರೋದೇ ಈ ಡೈಮ್ಯೂಥೇಟ್ ಎಂಬ ಕೆಮಿಕಲ್, ಅಂದರೆ ರೋಗರ್. ಇದು ಥ್ರಿಪ್ಸನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡ್ತತೆ. ಮತ್ತು ರೆಡ್ ಮೈಟ್ ಅಂದರೆ ಕೆಂಪು ಜಿಗಿ, ಗಿಡದಲ್ಲಿ ಕೆಂಪು ಜಿಗಿ ಇದ್ದರೂ ಕೂಡ ಈ ರೋಗರ್ ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಒಂದರಿಂದ ಎರಡು ಮಿಲಿ ಲೀಟರ್ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಇದನ್ನು ಒಂದು ಎಕರೆಗೆ ಇನ್ನೂರರಿಂದ ನಾನ್ನೂರು ಎಮ್ ಎಲ್ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಒಂದು ಎಕರೆಗೆ ಸ್ಪ್ರೇ ಮಾಡಬೇಕು ಗೆಳೆಯರೆ. ಆದರೆ ನಾನು ನಮ್ಮ ಮೂರು ಎಕರೆಗೆ ಒಂದು ಲೀಟರ್ ಸ್ಪ್ರೇ ಮಾಡಿದ್ದೇನೆ. ಇದು ಏನೇನು ಕಂಟ್ರೋಲ್ ಮಾಡುತ್ತಂದರೆ aphids, mealy bugs, leaf hopper, jassid, shoot borer, scale thrips, ಈ ಎಲ್ಲ ಕೀಟಗಳನ್ನು ಕಂಟ್ರೋಲ್ ಮಾಡುತ್ತದೆ. ಇದರ ಕಾಸ್ಟ್ ಬಂದು ಒಂದು ಲೀಟರ್ ಆರುನೂರು ರೂಪಾಯಿ. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಇನ್ನೊಂದು ಪ್ರಾಡಕ್ಟ್ ಬಂದು ನ್ಯೂ ಫಂಗಿಸೈಡ್ ಅಂದರೆ ಶಿಲೀಂಧ್ರನಾಶಕ. ಇದು ಬಂದು ಬಿ ಎ ಎಸ್ ಎಫ್ ಅವರ ಪಾಲಿರಾಮ್. ಇದರೊಳಗೆ ಮೆಟಿರಮ್ ಎಪ್ಪತ್ತು ಪರ್ಸೆಂಟ್ ಡಬ್ಲ್ಯೂ ಜಿ ರೂಪದಲ್ಲಿ ಕೆಮಿಕಲ್ ಇರುತ್ತದೆ. ಇದು ಒಂದು ಎಕ್ಸಲೆಂಟ್ ಫಂಗಿಸೈಡ್. ಇದು ಮೆಣಸಿನಕಾಯಿ ಗಿಡಕ್ಕೆ ಬರುವ ಬೂದಿ ರೋಗವನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಸ್ಪ್ರೇ ಮಾಡಿದ ಉದ್ದೇಶ ಏನಂದರೆ, ಚಳಿಗಾಲ ಮತ್ತು ಚಳಿಯ ತೀವ್ರತೆ ಹೆಚ್ಚಾಗಿದೆ ಮತ್ತು ಧೂಮ್ಧಾರೆ ಕೂಡ ಬೀಳಲು ಶುರುವಾಗಿದೆ. ಈ ಚಳಿ ಮತ್ತು ಧೂಮ್ಧಾರೆ ಎರಡು ಕಲ್ತು ಬಂದರೆ ಬೂದಿ ರೋಗ ತೋಟಕ್ಕೆ ಈಸಿಯಾಗಿ ಅಟ್ಯಾಕ್ ಆಗಿಬಿಡುತ್ತೆ. ಅದಲ್ಲದೆ ನಮ್ಮ ಪಕ್ಕದ ತೋಟದಲ್ಲಿ ಬೂದಿ ರೋಗ ಮುಚ್ಚಿಬಿಟ್ಟತೆ. ಎಲ್ಲ ರೀಸನ್ನಿಂದ ಮುಂಜಾಗ್ರತೆಯಿಂದ ಪಾಲಿರಾಮ್ ಸ್ಪ್ರೇ ಮಾಡಿದ್ದೇನೆ. ಈ ಪಾಲಿರಾಮ್ನಲ್ಲಿರುವ ಮೆಟಿರಮ್ ಈ ಎಲ್ಲ ಕಾರಣಗಳಿಂದ ಬರುವ ಬೂದಿ ರೋಗವನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದು ಕೂಡ ರೆಡಾಮಿಲ್ ಥರ ಗಿಡವನ್ನು ಹಚ್ಚ ಹಸಿರಾಗಿ ಮಾಡುತ್ತದೆ.
ಈ ಪಾಲಿರಾಮ್ನಲ್ಲಿ ಜಿಂಕ್ ಕೂಡ ಇರುತ್ತದೆ. ಇದು ಗಿಡಕ್ಕೆ ಬರುವ ರೋಗಗಳನ್ನು ಕಂಟ್ರೋಲ್ ಮಾಡುತ್ತದೆ. ಇದನ್ನು ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಎಕರೆಗೆ ನಾನ್ನೂರು ಗ್ರಾಮ್ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಇದರ ಕಾಸ್ಟ್ ಬಂದು ಒಂದು ಕೆ ಜಿ ಹದಿನಾಲ್ಕು ನೂರು ರೂಪಾಯಿ ಬೀಳುತ್ತದೆ. ಗೆಳೆಯರೇ, ನಮ್ಮ ಮೂರು ಎಕರೆ ಮೆಣಸಿನಕಾಯಿ ತೋಟಕ್ಕೆ ಒಂದು ಕೆ ಜಿ ಪಾಲಿರಾಮ್ ಮತ್ತು ಒಂದು ಲೀಟರ್ ರೋಗರ್ ಇವೆರಡು ಕಾಂಬಿನೇಷನ್ನಲ್ಲಿ ಸ್ಪ್ರೇ ಮಾಡಿದ್ದೇನೆ. ಎಕ್ಸಲೆಂಟ್ ಕಾಂಬಿನೇಷನ್ ಅಂತ ಶಾಪ್ ಅವ್ರು ಕೂಡ ಹೇಳಿದ್ದಾರೆ. ಇದು ನೀವು ಬಳಸಬೇಕಾದಾಗ ಶಾಪ್ ಅವ್ರನ್ನ ಒಂದು ಮಾತು ಕೇಳಿ ಬಳಸಿ. ರೋಗರನ್ನು ಒಂದು ಬಕೆಟ್ನಲ್ಲಿ ಮತ್ತು ಈ ಪಾಲಿರಾಮನ್ನು ಮತ್ ಮತ್ತೊಂದು ಬಕೆಟ್ನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.